Thank you, Noor Afza, for your interesting speech. Let's welcome 6th standard Abhishek to say few words on this day.
Good morning to everyone. Respected SDMC members, headmasters, parents, teachers and all my dear friends. My name is Abhishek M. I am from 6th standard A section. Today is 15th August. We are celebrating Independence Day. I wish you all happy Independence Day. Today I am honored to talk about our Indian most freedom fighter Pandit Jawaharlal Nehru. Pandit Jawaharlal Nehru was the first Prime Minister of India. He born on 14 November 1889 in Allahabad, India. He studied law in England and later he became a lawyer. He inspired by Mahatma Gandhiji and joined to Indian freedom struggle and fought for our Indian independence. He became first Prime Minister for India and served our nation, focusing on science and technology. Thank you. Have a wonderful day.
Let's welcome college lecturer Ashok sir to say few words on this day.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈ ವೇದಿಕೆ ಮೇಲೆ ಆಗಮಿಸಿರುವಂಥ ಎಲ್ಲ SDMC ಸದಸ್ಯರುಗಳು ಹಾಗೂ ನನ್ನ ಸಹೋದ್ಯೋಗಿ ಸಮಿತ್ರರಾದಂಥ ಎಲ್ಲ ಶಾಲಾ ಮತ್ತು ಕಾಲೇಜಿನ ಉಪನ್ಯಾಸಕ ಮತ್ತು ಶಿಕ್ಷಕ ಬಂಧುಗಳಿಗೆ ಹಾಗೂ ಈ ಒಂದು ಸಮಾರಂಭದ ಕೇಂದ್ರ ಬಿಂದುವಾಗಿರುವಂಥ ನಮ್ಮ ಶಾಲೆಯ ಎಲ್ಲ ಪುಟಾಣಿ ಮಕ್ಕಳಿಗೆ ಈ ಒಂದು ಸಮಾರಂಭದ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಇಲ್ಲಿ ಈ ದೇಶ, ನಮ್ಮ ದೇಶ ಅನ್ನೋದು ಭಾರತ. ಭಾರತ ಅನ್ನೋದು ಭರತ ಖಂಡವಾಗಿ ಹೇಗೆ ಉದ್ಭವ ಆಯಿತು ಅನ್ನೋಕ್ಕೆ ಎರಡು ಒಂದು ಹಿತನುಡಿಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. 1947ನೇ ಇಸ್ವಿಯಲ್ಲಿ ಈ ಭಾರತ ಸ್ವತಂತ್ರವನ್ನ ತರಬೇಕಾದ್ರೆ ಸಾಕಷ್ಟು ಮಾನವ ಜೀವಿಗಳು ಇದಕ್ಕಾಗಿ ಹೋರಾಟ ನಡೆಸಿದ್ರು. ಅವರಿಗೆ ಇವತ್ತಷ್ಟು ಟೆಕ್ನಾಲಜಿ, ತಂತ್ರಜ್ಞಾನ ಮತ್ತೆ ಇವತ್ತಷ್ಟು ಸಾರಿಗೆ ಸಂಪರ್ಕಗಳು ಇಲ್ಲದೆ ಬರೀ ಅನ್ಸಿವಿಲೈಸ್ಡ್ ಪರ್ಸನ್ ಅಂತ ನಮ್ಮ ದೇಶವನ್ನ ರೆಕಗ್ನೈಸ್ ಮಾಡಿದಂತ ಬ್ರಿಟಿಷ್ ನಮ್ಮನ್ನ 50 ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಎಲ್ಲ ಆರ್ಥಿಕ ಸಂಪತ್ತು ಇತ್ತು, ಎಲ್ಲ ಬುದ್ಧಿವಂತಿಕೆ ಇತ್ತು, ಇಡೀ ಪ್ರಪಂಚವನ್ನೇ ಪ್ರಪಂಚ ನೋಡುವಂತ ಅಗರ್ಭ ಶ್ರೀಮಂತ ರಾಷ್ಟ್ರವಾಗಿ ನಾವು ಅವತ್ತೇ ಆರ್ಥಿಕವಾಗಿ ಬೆಳೆದಿದ್ವು. ಅದು ಬ್ರಿಟಿಷರಿಗೆ ಎಲ್ಲೋ ಒಂದು ಮೂಲೆಯಲ್ಲಿ ನಮ್ಮ ದೇಶ ಆರ್ಥಿಕ ಸಂಪತ್ತಾಗಿ ಕಂಡ್ಬಿಡ್ತು. ಅದನ್ನೇ ಒಂದು ಇದಾಗಿ ತಗೊಂಡು, ಭಾರತದ ನ್ಯೂನ್ಯತೆಯಾಗಿ ತಗೊಂಡು ಈ ಜನಗಳಿಗೆ ಆರ್ಥಿಕದ ಸಂಪತ್ತನ್ನ ಹೇಗೆ ಬಳಸ್ಕೊಳ್ಬೇಕು ಅಂತ ಅವ್ರಿಗೆ ಅರ್ಥ ಆಗ್ತದೆ. ಈ ಜನಗಳು ಮುಗ್ಧರು, ಇವರು ಅನಾಕ್ಷರಸ್ಥರು, ಇವರು ಏನ್ ಮಾಡೋದು ಇವ್ರಿಗೆ ಗೊತ್ತಾಗಲ್ಲ. ನಾವು ಈ ದೇಶದ ಸಂಪತ್ತನ್ನ ಕೊಳ್ಳೆ ಹೊಡ್ಕೊಂಡು ಹೋದ್ರೆ ನಾವು 150 ವರ್ಷಗಳ ಕಾಲ ಸುಖವಾಗಿ ಬಾಳ್ಬೋದು ಅಂತ ತನ್ನ ಗುರಿಯನ್ನ ಇಟ್ಕೊಂಡು ಭಾರತ ದೇಶಕ್ಕೆ ಬರ್ತಾರೆ. ಅದನ್ನ ಅರಿತಂತ ನಮ್ಮ ದೇಶದ ಶ್ರೇಷ್ಠ ನಾಗರಿಕ ಜನಗಳು ಅವತ್ತೇ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರನಾಥ ತಿಲಕ್, ನೆಹರು ಇವರೆಲ್ಲ ಸೇರಿ ಸಾಕಷ್ಟು ಸಂಘಗಳನ್ನ ಏರ್ಪಡಿಸ್ತಾರೆ. ಆ ಸಂಘಗಳನ್ನ ಏರ್ಪಡಿಸಿ, ಸಂಘಟನೆಗಳನ್ನ ಕ್ರೋಢೀಕರಿಸಿ ಈ ದೇಶಕ್ಕೆ ಏನಾದ್ರೂ ಮಾಡಿ ಇವರು ಕೊಳ್ಳೆ ಹೊಡೆಯೋದನ್ನ ತಪ್ಪಿಸ್ಕೊಂಡು ನಮ್ಮ ದೇಶಕ್ಕೆ ನಾವು ಏನಾದ್ರೂ ಮಾಡಿ ಉಳಿಸ್ಕೊಳ್ಬೇಕು, ಸ್ವತಂತ್ರವನ್ನ ತಗೊಳ್ಬೇಕು ಅಂತ ಸಾವಿರಾರು ಜನ ಮಹಿಳೆಯರು ಮತ್ತು ಪುರುಷರು ತನ್ನ ರಕ್ತದ ಕೋಡಿಗಳನ್ನ ಈ ಭರತ ಖಂಡಕ್ಕಾಗಿ, ಈ ಭಾರತಾಂಬೆಕ್ಕಾಗಿ ಅವರ ರಕ್ತವನ್ನ ಹರಿಸಿ ಈ ದೇಶಕ್ಕೆ ಸ್ವತಂತ್ರವನ್ನ ತಂದು ಕೊಟ್ಟಿದ್ದಾರೆ. 1947ರ ಈ ನಮ್ಮ ಭಾರತ ರಾಷ್ಟ್ರದ ಭೂಪಟ, ಆ ಚಿತ್ರಣ, ಆ ರಾಷ್ಟ್ರಧ್ವಜ ಹೇಗಿತ್ತು ಅಂದ್ರೆ ನಮ್ಮ ನಿಜವಾಗ್ಲೂ ಆ ದೃಶ್ಯಗಳನ್ನು ನೋಡಿದಾಗ ಕಣ್ಣಲ್ಲಿ ನೀರು ಬರ್ತದೆ. ಇವತ್ತು ಅವರು ಧಾರೆ ಎಳೆದಂತ ಆ ರಕ್ತದ ಕೋಡಿಯ ಪ್ರತಿಯೊಂದು ಕಣದ ಹನಿ ಇವತ್ತು ನಾವು ಸ್ವತಂತ್ರವಾಗಿ ಈ ಭಾರತ ದೇಶದಲ್ಲಿ ಜೀವನವನ್ನ ನಡೆಸ್ತಾ ಇದ್ದೀವಿ. ಇದಕ್ಕೆ ಕಾರಣೀಭೂತರಾದಂತ ನಮ್ಮ ಹಿರಿಯರನ್ನ ನಾವು ಯಾವತ್ತೂ ಸ್ಮರಿಸ್ಕೊಳ್ತಾ ಇರ್ಬೇಕು. ಇವತ್ತು ನಮ್ಮ ಮನೇಲೇ ನೋಡಿ, ನಮ್ಮ ತಾತಂದಿರು ಅಜ್ಜಂದಿರು ಫೋಟೋಗಳನ್ನ ತೋರಿಸಿ ನಮ್ಮ ತಂದೆ ತಾಯಿಗಳು ಅವರ ಕಥೆಗಳನ್ನ ಹೇಳ್ತಾ ಇದ್ದಾರೆ. ನಮಗಾಗಿ ಎಷ್ಟು ಶ್ರಮವನ್ನ ಪಟ್ಟಿ ಈ ದೇಶಕ್ಕೆ, ಈ ಭಾಷೆಗೆ, ಈ ರಾಷ್ಟ್ರಕ್ಕೆ, ನಮ್ಮ ಒಂದು ಪೀಳಿಗೆಗೆ ಏನೆಲ್ಲ ಬಿಟ್ಕೊಟ್ಬಿಟ್ಟು ಹೋಗಿದ್ದಾರೆ ಅನ್ನೋದನ್ನ ನಾವು ಸ್ಮರಿಸ್ಕೋಬೇಕು. ಹಿರಿಯ ಮತ್ತೆ ಹಳೆದನ್ನ ನಾವು ಯಾವತ್ತೂ ಮರಿಬಾರ್ದು. ಇದಕ್ಕೆ ಒಂದು ಸಣ್ಣ ತುಣುಕು ಹೇಳ್ತೀನಿ ನೋಡಿ. ನಮ್ಮ ದೇಶದಲ್ಲಿ ಎಷ್ಟು ಪ್ರಾಬಲ್ಯವಾದಂತ ಅದಮ್ಯ ಶಕ್ತಿ ಇತ್ತು ಅನ್ನೋಕ್ಕೆ ಒಂದು ಕಥೆಯನ್ನು ಹೇಳಿ ನನ್ನ ಹಿತವಚನ ಮುಗಿಸ್ತೀನಿ. ನಿಮ್ಗೆ ಗೊತ್ತಿರ್ಬೇಕು ತೇನ್ ಸಿಂಗ್. ತೇನ್ ಸಿಂಗ್ ನಿಮ್ಗೆ ಗೊತ್ತಿರ್ಬೇಕು. ಎಂತ ತಾಯಿಗೆ ಎಂತ ಮಗನಾಗಿ ಈ ಭಾರತ ದೇಶದಲ್ಲಿ ಹುಟ್ಟಿದ್ರೆ ನಾವು ಈ ಭಾರತ ದೇಶದ ಇತಿಹಾಸದ ಪುಟಗಳಲ್ಲಿ ಸೇರ್ಕೋಬಹುದು ಅನ್ನೋಕ್ಕೆ ತೇನ್ ಸಿಂಗನ ತಾಯಿ ಪ್ರತಿದಿನ ತೇನ್ ಸಿಂಗನ್ನ ಶಾಲೆಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ತೇನ್ ಸಿಂಗ್ 4ನೇ ತರಗತಿ ಅಥವಾ 5ನೇ ತರಗತಿ ಮಗು ಆಗಿರ್ತಾನೆ. ಆ ಶಾಲೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಎವರೆಸ್ಟ್ ಇರುತ್ತೆ, ಮೌಂಟೇನ್ ಇರುತ್ತೆ. ಆ ಮೌಂಟೇನ್ ಅನ್ನ ಪ್ರತಿದಿನ ತೇನ್ ಸಿಂಗ್ಗೆ ತೋರಿಸ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾರೆ. ತೇನ್ ಸಿಂಗ್ಗೆ ಏಂತಿಗೆ ನನ್ನ ತಾಯಿ ಈ ಮೌಂಟ್ ಎವರೆಸ್ಟ್ ಅನ್ನ ತೋರಿಸ್ತಾ ಇದ್ದಾಳೆ ಅಂತ ಪ್ರಜ್ಞೆ ಅರಿವಿರೋದಿಲ್ಲ. ಒಂದು ದಿನ ಶಾಲೆಗೆ ಲೇಟ್ ಆಗ್ಬಿಟ್ಟಿರುತ್ತೆ. ತೇನ್ ಸಿಂಗನ ತಾಯಿ ಬೇಗ ಬೇಗ ಅವನ್ನ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಆ ತೇನ್ ಸಿಂಗ್ ಕಾಲನ್ನ ಎಡಗಿ ಬಿದ್ದೋಗ್ಬಿಡ್ತಾನೆ. ಕಾಲಿನ ಬೆರಳಲ್ಲಿ ರಕ್ತಸ್ರಾವ ಉಂಟಾಗ್ತದೆ. ಆಗ ತಾಯಿ ನನ್ನ ಮಗನಿಗೆ ಎಂತ ರಕ್ತಸ್ರಾವ ಉಂಟಾಗ್ಬಿಡ್ತು ಅಂದ್ಬಿಟ್ಟು ತನ್ನ ತಾಯಿಯ ಸೀರೆಯ ಸೆರಗನ್ನ ಹರಿದು ಆ ತೇನ್ ಸಿಂಗನ್ನ ಬೆರಳನ್ನ ಕಟ್ತಾ ಇರ್ತಾಳೆ. ಆಗ Tenzing can see that mountain, ಆ ಮೌಂಟೇನ್ ಅನ್ನ ನೋಡ್ಬಿಡ್ತಾನೆ. ಆಗ ನೋಡ್ಬಿಟ್ಟು ಅವನಿಗೆ ಒಂದು ಅರಿವು ಬರುತ್ತೆ. ಆ ತಾಯಿನ ತಬ್ಬಿ ಇಟ್ಕೊತಾನೆ. ಯಾಕಪ್ಪ ಇಷ್ಟೊಂದು ಬಿಗಿಯಾಗಿ ತಬ್ಬಿ ಇಟ್ಕೊಂಡೆ ಅಂದಾಗ Tenzing, "My mother, I ask one question today, you can tell about my answer" ಅಂದಾಗ ತಾಯಿಗೆ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ನನ್ನ ಮಗ ಇವತ್ತಾದ್ರೂ ನನ್ನ ಆಸೆ ಏನು ಅಂತ ಕೇಳ್ತಾ ಇದ್ದಾನಲ್ಲ, ಏನಪ್ಪ ಹೇಳು ಅಂದಾಗ ತೇನ್ಸಿಂಗ್ ಕೇಳ್ತಾನೆ ತಾಯಿಯನ್ನ, ಯಾಕೆ ನೀ ಪ್ರತಿದಿನ ಶಾಲೆಗೆ ಕರ್ಕೊಬರ್ಬೇಕಾದ್ರೆ 1 ತಾಸು, 2 ತಾಸು, ಅರ್ಧ ಗಂಟೆ ಮುಂಚಿತವಾಗಿ ನನ್ನನ್ನು ಇಲ್ಲಿ ಕರ್ಕೊ ಬರ್ತಿದ್ದೆ, ಯಾಕೆ ಈ ಮೌಂಟೇನ್ ಅನ್ನ ನನಗೆ ತೋರಿಸ್ಬಿಟ್ಟು ಹೋಗ್ತಿದೆ ಅಂದಾಗ ತೇನ್ಸಿಂಗನ ತಾಯಿ ತನ್ನ ಕೊನೆಯ ಆಸೆನ ಹೇಳ್ಕೊತಾಳೆ. ನೋಡು ಮಗನೇ, ಇಡೀ ಜಗತ್ತಲ್ಲಿ ಈ ಮೌಂಟೇನ್ ಅನ್ನ, ಈ ಶಿಖರವನ್ನ ಹತ್ತಿ ಯಾರು ಇಲ್ಲಿವರೆಗೆ ಇಳಿದಿಲ್ಲ. ನೀನು ಹತ್ತಿ ಇಳಿದ್ರೆ ಈ ಪ್ರಪಂಚದ ಇತಿಹಾಸದ ಪುಟಗಳಲ್ಲಿ ನೀನು ಮೊದಲನೇವನಾಗಿ ಸೇರ್ಕೊಬಿಡ್ತೀಯ ಅಂದಾಗ ತೇನ್ಸಿಂಗು ಇದೇ ನಿನ್ನ ಆಸೆ ಅಂದ್ಬಿಟ್ಟು ನಾಳೆಯಿಂದ ತಾಯಿಯನ್ನ ಬಿಟ್ಬಿಡ್ತಾನೆ. ಶಾಲೆಗೆ ಆರಂಭವಾಗುವ ಮುಂಚಿತವಾಗಿ 2 ತಾಸು 3 ತಾಸು ಬೇಗ ಬರ್ತಾನೆ. ಆ ಮೌಂಟೇನ್ ಅನ್ನ ತಪ್ಪಿ ಹಿಡಿತಾನೆ, ಹತ್ತಕ್ಕೆ ಪ್ರಯತ್ನ ಮಾಡ್ತಾನೆ, ಏನೇನೋ ಪ್ರಯತ್ನ ಮಾಡ್ತಾನೆ, ರಕ್ತ ಬರುತ್ತೆ, ಕಾಲು ಕಿತ್ತೋಗುತ್ತೆ, ಮೈ ಎಲ್ಲ ಕಿತ್ತೋಗುತ್ತೆ. ಒಂದು ದಿವಸ, upon a time, ultimate days, the Tenzing climb that mountain. ಆ ಮೌಂಟೇನ್ ಅನ್ನ ಹತ್ತಿ ನಿಲ್ಬಿಡ್ತಾನೆ. ಆಗ ಆ ಮೌಂಟೇನ್ ಅನ್ನ ಈ ದೇಶದಲ್ಲಿ ಪ್ರಥಮವಾಗಿ ಹತ್ತಿ ನಿಂತ ವ್ಯಕ್ತಿ ಯಾರು ಅಂದ್ರೆ ತೇನ್ಸಿಂಗ್. ಈ ಪ್ರಪಂಚದ ಇತಿಹಾಸದ ಪುಟಕ್ಕೆ ಸೇರಿ ನಿಂತ್ಕೊಬಿಡ್ತಾನೆ. ಇದನ್ನು ನೋಡಿದಂತ ಅಮೆರಿಕದ ವಿದೇಶಾಂಗ ಸಚಿವೆ, ಎಸ್ ಎಂ ಕೃಷ್ಣ ವಿದೇಶಾಂಗ ಸಚಿವ ಆದಾಗ ಭಾರತದ beauty of nature, the beauty of nature of India ಹೇಗಿತ್ತು ಅಂತ ಎಡ್ಮಂಡ್ ಹಿಲರಿ ಒಂದ್ಸತಿ ಹೇಳ್ತಾಳೆ ತೇನ್ಸಿಂಗ್ ನೆನೆಸ್ಕೊಂಡು, how to beauty of nature of the India ಅಂದಾಗ ಎಡ್ಮಂಡ್ ಹಿಲರಿ ಹೇಳ್ತಾಳೆ, ಅಮೆರಿಕದ ವಿದೇಶಾಂಗ ಸಚಿವೆ ಒಂದು ವಿಶ್ವಸಂಸ್ಥೆಯಲ್ಲಿ ಕೂತ್ಕೊಂಡು ಭಾರತವನ್ನ ಬ್ಯೂಟಿಯನ್ನ ಹೇಳುವಾಗ the India is a more confidence. ಅದಕ್ಕೆ ಒಂದು ಕೊಟೇಶನ್ ಹೇಳ್ತೀನಿ ನೋಡಿ. A mountain is not higher than our confidence. If you reach the top of the mountain, it become under your foot ಅಂತ ಹೇಳ್ತಾರೆ. ಅದರ ಅರ್ಥ, ಭಾರತದ ಭವ್ಯ ಭವಿಷ್ಯವನ್ನ ನೋಡಿದಾಗ ಭಾರತದಲ್ಲಿರುವಂತ ಭಾರತೀಯ ಜನರ ಆತ್ಮವಿಶ್ವಾಸ ಹೇಗಿದೆ ಅಂದ್ರೆ, ಒಂದು ದಿವಸ ಆ ಮೌಂಟೇನ್ ಅನ್ನ ಹತ್ತಿ ನಿಂತ್ಬಿಟ್ಟಾಗ ಇಡೀ ಆ ಗುರು ಶಿಖರ ನಮ್ಮ ಪಾದದ ಕೆಳಗಡೆ ಇರ್ತದೆ, ಅಂಡರ್ your feet ಅಂತ ಹೇಳ್ತಾರೆ. ಈ ರೀತಿ ನಮ್ಮ ಭಾರತ ಭವಿಷ್ಯದವನ್ನ ಇಡೀ ದೊಡ್ಡಣ್ಣನಾದಂಥ ಅಮೆರಿಕ, ಬ್ರಿಟಿಷ್ ಒಂದು ವಿಶ್ವಸಂಸ್ಥೆಯಲ್ಲಿ ಹೊಗಳ್ತಾ ಇದ್ದಾರೆ ಅಂದ್ರೆ ಇವತ್ತು ಸಾಕ್ಷಿಯಾಗಿದ್ದೀವಿ ನಾವು. ಇಡೀ ಪ್ರಪಂಚವೇ ನೋಡಿದಾಗ ಮೂರನೇ ಆರ್ಥಿಕ ವ್ಯವಸ್ಥೆಯಲ್ಲಿದ್ದೀವಿ. ಕಳೆದ 70-80 ದಶಕದ ನಂತರ ಇಡೀ ಪ್ರಪಂಚದ ದೊಡ್ಡಣ್ಣನಾದಂಥ ಅಮೆರಿಕದ ಆರ್ಥಿಕ ವ್ಯವಸ್ಥೆಗೆ ಇವತ್ತು ನಾವು ಮೂರನೇ ಸ್ಥಾನದಲ್ಲಿ ಹೋಗಿ ನಿಂತಿದ್ದೀವಿ ಅಂದ್ರೆ ಈ ಭವಿಷ್ಯ, ಈ ಭಾರತದ ಭವಿಷ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವು ಇವತ್ತು ತೋರಿಸಿ ಈ ಪ್ರಪಂಚಕ್ಕೆ ಪ್ರಥಮರಾಗಿ ಹೋಗ್ತಾ ಇದ್ದೀವಿ. ನಿಮ್ಗೆ ಹೇಳೋದಿಷ್ಟೇ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಬಾಗಿ ಬೆಳೆದರೆ ಈ ದೇಶದ ನಾಳಿನ ಭವ್ಯ ಭಾರತದ ಶ್ರೇಷ್ಠ ವ್ಯಕ್ತಿಗಳಾಗಿ ನಿಮ್ಮಲ್ಲಿ ಇದ್ದೀರಿ. ಬೆಳಿಬೋದು, ಬದುಕಬಹುದು, ಈ ದೇಶದ ನಾಳೆ ಒಂದು ಪ್ರಧಾನಮಂತ್ರಿ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು. ಇವತ್ತು ಪ್ರತಿಭಾ ಪಾಟೀಲ್ ಅವರು ಭಾರತ ಮಹಿಳೆ, ಪ್ರಥಮ ಮಹಿಳೆ ಆಗ್ಬೇಕು. ಈ ರೀತಿ ಪ್ರತಿಯೊಂದು ಝಾನ್ಸಿ ಲಕ್ಷ್ಮೀಬಾಯಿ, ಪ್ರತಿಯೊಂದು ಮಹಾತ್ಮ ಗಾಂಧಿಗಳು ನಮ್ಮ ದೇಶದಲ್ಲಿ ಇದ್ದಾರೆ. ಅವರಿಗೆ ಬೇಕಾಗಿರೋದು ನಮ್ಮ ದೇಶದಲ್ಲಿ ಸಪೋರ್ಟ್ ಇದೆ, ಅವರಿಗೆ ಬೇಕಾದ ವ್ಯವಸ್ಥೆಗಳು ಸರಿಯಾಗಿ ಆದ್ರೆ ಇಡೀ ಪ್ರಪಂಚದ ಪ್ರಥಮರಾಗಿ ನಾವು ನಿಲ್ಬೋದು. ಪ್ರಥಮರಾಗಿ ನಿಲ್ಬೇಕಾದ್ರೆ ನಮ್ಮಲ್ಲಿ ಮಾನಸಿಕ ಸ್ಥೈರ್ಯ, ಭೌತಿಕ ಸ್ಥೈರ್ಯ, ಬುದ್ಧಿವಂತಿಕೆ, ಇಂಟೆಲಿಜೆನ್ಸ್ ಪವರ್ ಇರುವಂತ ಒಂದು ಸೂಪರ್ ಎಜುಕೇಟೆಡ್, ಸ್ಮಾರ್ಟ್ ಎಜುಕೇಟೆಡ್ಗಳು ನಮ್ಮ ದೇಶಕ್ಕೆ ಬೇಕು. ಆದ್ರಿಂದ ನಮ್ಮ ದೇಶದ ಜನಗಳು ಬೇರೆ ದೇಶಕ್ಕೆ ಅವಕಾಶವನ್ನ ಹುಡಿಕೊಂಡು ಹೋಗಿ ಆ ದೇಶದ ಉದ್ಧಾರಕ್ಕೆ ನಿಂತಿದ್ದಾರೆ. ಅದು ಈ ದೇಶದ ಒಂದು ಸಣ್ಣ ನೋವಾಗಿದೆ. ನಮ್ಮ ದೇಶದಲ್ಲೇ ಇದ್ದು ನಮ್ಮ ದೇಶದ ನಮ್ಮ ಮಣ್ಣಿನ ಋಣನೆ ತೀರ್ಸಕ್ಕೆ ಎಷ್ಟೋ ಜನ ನಮ್ಗೆ ಕಾರಣೀಭೂತರಾಗಿ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಸುಧಾಮೂರ್ತಿ, ಎಂತ ದೊಡ್ಡ ಇನ್ಫೋಸ್ ಇದು ಅಜೀಂ ಪ್ರೇಮ್ಜಿ ಅಂತ ಫೌಂಡೇಶನ್ಗಳನ್ನ ಕಟ್ಟಿ ಇವತ್ತು ಹೃದ್ರೋಗ ಒಂದು ಹಾಸ್ಪಿಟಲ್ ಅನ್ನೇ ನೂರಾರು ಕೋಟಿಗೆ ಕಟ್ಕೊಟ್ಟಂತ ಒಬ್ಬ ಮಹಿಳಾ ದಂತಕತೆ ನಮ್ಮ ದೇಶಕ್ಕೆ. ನಮ್ಮ ದೇಶದಲ್ಲೇ ಇದ್ದು ನೆರಳಿನ ರೂಪದಲ್ಲಿ ಇಂಥ ದಂತಕಥೆಗಳು ಬದುಕಿ ಈ ದೇಶಕ್ಕಾಗಿ ತನ್ನ ಕೊಡುಗೆಗಳನ್ನ, ತನ್ನ ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಮಕ್ಕಳ ನೆಕ್ಸ್ಟ್ ಈ ಭವಿಷ್ಯದ ಋಣವನ್ನ ತೀರಿಸಬೇಕಾದ್ರೆ ನೀವೊಂದು ಚೈತನ್ಯವಾದ ಬದುಕನ್ನು ರೂಪಿಸಿಕೊಂಡು ಈ ದೇಶಕ್ಕೆ ನಾನು ಪ್ರಬಲ ವ್ಯಕ್ತಿಯಾಗಿ ಬೆಳೆದು ಈ ದೇಶದ ಋಣಮುಕ್ತವಾಗಿ ತೀರಿಸಿ ಈ ದೇಶದ ಮಹಾತ್ಮ ಗಾಂಧಿಯಾಗಿ ನಾವು ಇತಿಹಾಸದ ಪುಟಗಳಲ್ಲಿ ಸೇರ್ಕೋಬೇಕು ಅಂತ ಸಂಕಲ್ಪವನ್ನ ನೀವು ತೊಡದೆ ಆದ್ರೆ ಈ ದೇಶಕ್ಕೆ ನೀವು ಪ್ರಥಮರಾಗ್ತೀರಾ, ಇತಿಹಾಸದ ಪುಟಗಳಲ್ಲಿ ಸೇರ್ಕೋತೀರಾ, ಅಜರಾಮರವಾಗಿ ಈ ದೇಶದವನ್ನ ನೆನಪಿಸಿಕೊಳ್ಳುವಂತೆ ಬದುಕ್ತೀರಾ ಅಂತ ಹೇಳ್ತಾ ಆ ಒಂದು ಭವಿಷ್ಯದ ಶಕ್ತಿ, ಸಾಮರ್ಥ್ಯ ಆ ಒಂದು ಶಿಕ್ಷಣ ನಿಮ್ಗೆ ದೊರಲಿ ಈ ಭೂಮಿಲಿ, ಈ ಮಣ್ಣಲ್ಲಿ ಅಂತ ಹೇಳ್ತಾ ಈ ಒಂದು ಹಿತವಚನಗಳನ್ನ ನುಡಿಲಿಕ್ಕೆ ಆಶ್ವಾಸನೆಯನ್ನು ಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ, ಜೈ ಭಾರತ ಮಾತಾಕಿ, ಜೈ ಕರ್ನಾಟಕ ಮಾತಾಕಿ, ಜೈ. ನಮಸ್ಕಾರ.
An honorable speech about our motherland. Now it's time to welcome 6th standard Manasvi and team to sing a patriotic song.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಭಾರತ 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 ಎನ್ನಲು ಜೀವನ ಸಾರ್ಥಕ. ಭಾರತ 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 ಎನ್ನಲು ಜೀವನ ಸಾರ್ಥಕ. ನಾನು ಭಾರತೀಯನೆಂದು ಗರ್ವದಿಂದ ಹೇಳು ನೀ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ. ನಾನು ಭಾರತೀಯನೆಂದು ಗರ್ವದಿಂದ ಹೇಳು ನೀ, ಹತ್ತು ಹಲವು ಧರ್ಮವ ಒಂದೇ ಎಂದು ಸಾರುವ. ಪುಣ್ಯ ಭೂಮಿ ನನ್ನ ದೇಶ, ಭುವಿಯ ಸ್ವರ್ಗವು, ಭುವಿಯ ಸ್ವರ್ಗವು. ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ, ಹೇಳು ನೀನು ಹೆಮ್ಮೆಯಿಂದ ಸಾರುತ್ತ ಹಾಡುತ್ತ ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ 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 ಎನ್ನಲು ಜೀವನ ಸಾರ್ಥಕ. ನನ್ನ ದೇಶ ನನ್ನ ಉಸಿರು ನನ್ನ ಪ್ರಾಣ ಭಾರತ, ಶಾಂತಿ ಸಹಬಾಳ್ವೆ ವಿಶ್ವಕ್ಕೆಲ್ಲ ಸಾರುತ. ಜೈ ಹಿಂದ್, ಜೈ ಕನ್ನಡ ಮಾತೆ.